ನಮಸ್ಕಾರ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಮೃತ್ತಿಕಾ ಮಣ್ಣಿನ ಬಗ್ಗೆ. ಅದು ಯಾರಿಗಾದರೂ ಬೇಕಾದರೆ ಕೇಳಿ ಅಂತ. ಅದನ್ನು ಸ್ವಲ್ಪ ಜನ ಕೇಳಿದ್ದಾರೆ. ಅವ್ರಿಗೆ ನಾನು ಒಂದು ನಂಬರ್ ಕೊಡ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಸಾಕು. ನೀವು ಕಾಲ್ ಏನಾದರೂ ಮಾಡಿದ್ರೆ ನಾನು ರಿಸೀವ್ ಮಾಡಲ್ಲ, ಕಾಲು ಬರೋದು ಇಲ್ಲ. ಬರೀ ನೀವು ಮೆಸೇಜ್ ಮಾಡಬೇಕಾಗತ್ತೆ ಅಷ್ಟೇ. ಇದು ಮೃತ್ತಿಕಾ ಮಣ್ಣು ತುಂಬ ಪವಿತ್ರವಾದದ್ದು. ನಾವು ಹೆಂಗೆ ಬಳಕೆ ಮಾಡ್ತೀವೋ ಹಾಗೆ. ನಾನು ಫಸ್ಟು ತೆಗೆದುಕೊಳ್ಳೋಕ್ಕೆ ಹೋದಾಗ ನನಗೆ ಅಲ್ಲಿ ಕೊಡೋರು ಹೇಳಿದ್ದು, ಗುರುವಾರ ಗುರುವಾರ ರಾಯರ ಗುಡಿಗೆ ಹೋಗಬೇಕು, ಮತ್ತು ಇದನ್ನು ನಾವು ಸ್ವಲ್ಪ ಕೆಟ್ಟದಾಗಿ ಎಷ್ಟು ಒಳ್ಳೆಯದಾಗಿ ಯೂಸ್ ಮಾಡ್ತೀವಿ ಒಳ್ಳೆಯದಾಗುತ್ತೆ, ಕೆಟ್ಟದಾಗಿ ಯೂಸ್ ಮಾಡಿದ್ರೆ ಕೆಟ್ಟದಾಗುತ್ತೆ ಅಂದರು. ಆವಾಗ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸರಿ ಬೇಡ ಅಂದ್ಬಿಟ್ಟು ನಾನು ಭಯ ಆಯಿತು ಬಂದುಬಿಟ್ಟೆ. ಏಕೆಂದರೆ ಕೆಲವು ಜನ ಮಾಂಸಾಹಾರ ಸೇವಿಸ್ತಾರೆ ಮನೆಗಳಲ್ಲಿ. ಮಾಂಸಾಹಾರ ಸೇವಿಸಬಾರ್ದು, ಅಂಟು ಮುಂಟು ಸೋಕಲೇಬಾರದು, ತುಂಬ ಹುಷಾರಾಗಿ ನೋಡ್ಕೊಬೇಕು ವಾರ್ನಿಂಗ್ ಕೊಟ್ಟಿದ್ದವರು ನನಗೆ. ನಮ್ಮ ಮನೆಯಲ್ಲಿ ಇದೆಲ್ಲ ಇಲ್ದಿದ್ರೂ ಆದರೂ ನನಗೆ ಭಯ ಆಯಿತು, ಬೇಡ ಅಂದ್ಬಿಟ್ಟು ಬಂದುಬಿಟ್ಟೆ. ಸರಿ, ಆಮೇಲೆ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ತೆಗೆದುಕೊಳ್ಳೋಣ ಅಂತ. ನಮ್ಮ ಮನೇಲಿ ಈ ಥರದ್ದು ಯಾವುದೂ ಇಲ್ಲ, ಮಾಂಸ ಸೇರಿಸೋ ಸೇವಿಸೋದಿಲ್ಲ ನಾವು, ಆ ಥರದ್ದು ಯಾವುದೂ ಇಲ್ಲ. ಆಮೇಲೆ ಸ್ಟಾರ್ಟಿಂಗ್ ಅಲ್ವಾ, ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇದು ಮೂಲ ಬೃಂದಾವನದ ಮೃತ್ತಿಕೆ ಆಗಿರುತ್ತೆ. ನಮ್ಮ ಇದು ಇದ್ದರೆ ನಮ್ಮ ಮನೆಯಲ್ಲಿ ಸ್ವತಃ ರಾಘವೇಂದ್ರ ಸ್ವಾಮಿಗಳೇ ನಮ್ಮ ಮನೆಯಲ್ಲಿ ಇದ್ದಂಗೆ. ನಮ್ಮ ಮೃತ್ತಿಕಾ ಮಣ್ಣು ಸೇವಿಸೋ ಇದೆ ಅಂತೇನಿಲ್ಲ, ರಾಯರ ಮಂತ್ರ ಹೇಳೋದು, ರಾಯರನ್ನ ಪಟ ಮಾಡೋದು, ನೆನೆಸ್ಕೊಂಡ್ರೂ ಸಾಕು. ಇದು ಅಂದರೆ ಇದು ತುಂಬ ಪವಿತ್ರವಾದದ್ದು ಅಂತ ಜನರ ನಂಬಿಕೆ. ಕೆಲವು ಜನ ಮಂತ್ರಗಳು ಹೇಳೋದು, ರಾಯರ ಗುಡಿಗೆ ಹೋಗೋದು, ಈ ಥರ ಎಲ್ಲ ಆಚರಣೆಗಳು ಮಾಡಿಕೊಂಡು ಅಲ್ಲಿನೂ ರಾಯರು ಕಾಣ್ತಾರೆ. ಇದು ಇದ್ದರೆ ನಮಗೆ ಎಂತಹ ಹಣಕಾಸಿನ ತೊಂದರೆಗಳಿದ್ದರೂ ಹೋಗುತ್ತಂತೆ, ಎಂಥ ಕಾಯಿಲೆಗಳಿದ್ರೂ ಹೋಗುತ್ತೆ. ನನಗೆ ಗೊತ್ತಿಲ್ಲಲ್ಲ, ನಾನು ಹೇಳಿ ಕೇಳಿರೋದನ್ನು ನಿಮಗೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಆದ್ದರಿಂದ ನನಗೆ ಭಯ ಆಯಿತು, ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಏನಾದರೂ ಆದರೆ ಹೆಂಗಪ್ಪ, ತುಂಬ ಭಕ್ತಿ ತುಂಬ ಮಡಿ ಮೈಲಿಗೆಯಿಂದ ಇರಬೇಕು ಅಂದ್ಬಿಟ್ಟು ನಾನು ಈಸ್ಕೊಂಬಂದಿರಲಿಲ್ಲ. ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ಹೋಗುತ್ತೆ, ಭೂತ ಪ್ರೇತಗಳೇನಾದರೂ ಇದ್ದರೂ ಹೋಗುತ್ತೆ, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೂ ಹೋಗುತ್ತೆ, ಎಂಥ ಅನಾರೋಗ್ಯ ಸಮಸ್ಯೆಗಳಿದ್ದರೂ ಹೋಗುತ್ತೆ. ಒಂದು ಚಿಟಿಕೆಯಷ್ಟು ಹಾಕ್ಕೊಂಡ್ರೂ ಸಾಕು.
ಒಂದು ಸ್ವಲ್ಪ ಪ್ಯಾಕೆಟಲ್ಲಿ ಕೊಡ್ತಾರೆ. ಇಪ್ಪತ್ತು ರೂಪಾಯಿ ಕೇಳಿದ್ರು ಆವಾಗ, ಇವಾಗ ಎಷ್ಟಿದೆಯೋ ನಂಗೆ ಗೊತ್ತಿಲ್ಲ. ಒಂದು ವರ್ಷದ ಹಿಂದೆ ಒಂದು ಪ್ಯಾಕೆಟ್ ಇಪ್ಪತ್ತು ರೂಪಾಯಿ. ಅದನ್ನು ನಾವು ಒಂದು ನಾಲ್ಕು ಸ್ಪೂನು ಸಿಗುತ್ತೆ ಅದರಲ್ಲಿ. ಮಡಿ ಮೈಲಿಗೆ ಏನು ಸೋಕಿಸ್ದಿರ, ಮಾಂಸಾಹಾರ ತಿಂದಿರ ಉಪಯೋಗಿಸಿ. ಅದು ನಮ್ಮ ಮನೆಗೆ ಬರೋದೇ ಒಂದು ಅದೃಷ್ಟ. ಪರವಾಗಿಲ್ಲ, ಮಾಂಸಾಹಾರ ಸೇವಿಸದೇ ಇದ್ದರೂ ಏನೂ ಆಗೋದಿಲ್ಲ. ಸ್ವಲ್ಪ ದಿವಸ ಬಿಟ್ಟು ಬಿಟ್ಟು ನೋಡಿ, ಮಡಿ ಮೈಲಿಗೆಯಿಂದ ದೂರ ಇರಿ. ನೀವೇನಾದರೂ ಆ ಥರ ಆಗಿದ್ದರೆ ಮೂರು ದಿವಸ ದೇವ್ರ ಬಾಗಿಲು ಹಾಕ್ಬಿಡಿ. ಆ ಡಬ್ಬಿನ ಆ ಡಬ್ಬಿಯಲ್ಲಿ ಮಣ್ಣಾಕಿ ದೇವ್ರ ಮನೆಯಲ್ಲಿ ಇಟ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ಜನ ಒಂದೊಂದು ಚಿಟಿಕೆ ಅಷ್ಟು ಡೈಲಿ ಸ್ನಾನದ ನಂತರ ಸೇವಿಸ್ತಾರೆ. ಮನೆ ಕಟ್ಟುವಾಗ ಮನೆ ಹತ್ರ ಹಾಕಿ ಮನೆ ನಿರ್ಮಾಣ ಮಾಡ್ತಾರೆ. ತುಂಬ ರೀತಿ ಉಪಯೋಗಿಸ್ತಾರೆ. ಕೆಲವು ಜನ ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರ ಆಚರಣೆ ಒಬ್ ಒಂದೊಂದು ಥರ. ಮಕ್ಕಳಾಗ್ದಿರೋರಿಗೆ ಮಕ್ಕಳಾಗುತ್ತೆ, ಕಾಯಿಲೆಗಳಿರೋರಿಗೆ ಕಾಯಿಲೆಗಳೋಗುತ್ತೆ, ಏನಾದರೂ ಮಾಟ ಮಂತ್ರ ಆ ಥರ ಏನಾದರೂ ಇದ್ದರೆ ಹೋಗುತ್ತೆ. ತುಂಬ ತುಂಬ ಶ್ರೇಷ್ಠವಾದದ್ದು. ತುಂಬ ಹುಷಾರಾಗಿ ನೋಡ್ಕೊಬೇಕು. ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ, ಹೆಚ್ಚು ಕಮ್ಮಿ ಮಾಡಿದ್ರೆ ಅದರ ಅದು ಉಲ್ಟಾ ಹೊಡೆಯುತ್ತೆ ಅಂತ ನನಗೆ ಹೇಳಿದ್ರು. ಆವಾಗ ನನಗೆ ಭಯ ಎತ್ಕೊಂತು, ನಾನು ಸುಮ್ಮನೆ ಆದೆ. ಆಮೇಲೆ ನನ್ನ ಜೊತೆ ಬಂದಿರೋರು ತೆಗೆದುಕೊಂಡು ಹೋದರು, ನಾನು ತೆಗೆದುಕೊಳ್ಳಿಲ್ಲ. ಅವರು ಹೇಳಿದ್ರು, ಅಯ್ಯೋ ಏನೂ ಆಗಲ್ಲ ತೆಗೆದುಕೊನ ತೆಗೆದುಕೋ ಅಂತ. ನಾನು ಒಪ್ಪಲಿಲ್ಲ, ಬೇಡ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಕೆಲವು ಜನ ಎತ್ಕೊಂಡೋಗಿ ಮನೇಲಿ ಇಟ್ಕೊಂಡು ಮಾಂಸಾಹಾರ ಎಲ್ಲನೂ ಮಾಡ್ತಾರೆ, ಅಂಥವ್ರು ಕೂಡ ಸೇವಿಸೋದು ನಾನು ನೋಡಿದ್ದೀನಿ. ನನಗೆ ಗೊತ್ತಿಲ್ಲ ಅವರು ಪರಿಸ್ಥಿತಿ ಏನು ಅಂತ. ಈ ಥರನೂ ಹೇಳ್ತಾರೆ, ಆ ಥರನೂ ಹೇಳ್ತಾರೆ. ನೋಡಿ, ನಾನು ನಂಬರ್ ಕೊಡ್ತೀನಿ, ಬರ್ಕೊಳ್ಳಿ. ನಂದು ವಾಟ್ಸಪ್ ನಂಬರು. ನಾನು ಬರೀ ಹೇಳಿದೆ ಅಲ್ವ, ಕಾಲೆಲ್ಲ ರಿಸೀವ್ ಮಾಡೋದಿಲ್ಲ. ಬರೀ ನೀವು ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ ನಿಮ್ಮ ಅಡ್ರೆಸ್ ಹಾಕಿ. ನಾನು ಅದಕ್ಕೆ ಸೆಂಡ್ ಮಾಡಬೇಕಲ್ವ ನಿಮ್ಮ ಅಡ್ರೆಸ್ಗೆ. ನಾನು ಇವಾಗ ಹೋಗ್ತಾಯಿಲ್ಲ. ನನಗೆ ಮೊನ್ನೆ ಹೋಗಿದ್ದೆ ನಾನು ಮೆಜೆಸ್ಟಿಕ್ಕಿಗೆ ಹೋಗಿ ನನ್ನ ಮೊಬೈಲ್ ಮನೆಯಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಅಲ್ಲಿ ಬಸ್ಸಲ್ಲಿ ಟಿಕೆಟೆಲ್ಲ ತೆಗೆದುಕೊಂಡ್ ಬಿಟ್ಟಿದ್ದೀನಿ. ಮೊಬೈಲ್ ಚೆಕ್ ಮಾಡಿದ್ರೆ ಮೊಬೈಲ್ ಇಲ್ಲ. ಎಲ್ಲೋ ಕಳ್ದಾಕಿದ್ದೀನ, ಮನೆಯಲ್ಲಿದೆಯಾ ಅಂದ್ಬಿಟ್ಟು ಆಮೇಲೆ ಹೋಗ್ದಿರ ವಾಪಸ್ ಬಂದುಬಿಟ್ಟೆ. ವಾಪಸ್ ಬಂದೆ. ಆಮೇಲೆ ನೆಕ್ಸ್ಟು ಟ್ರೈನ್ಗೆ ಹೋಗೋಣ ಅಂತ ನೋಡಿದೆ. ಸ ಹೆಂಗಿದ್ರೂ ಹೇಳ್ಬಿಟ್ಟಿದ್ದೀನಿ ಜನರಿಗೆ, ತೆಗೆದುಕೊಂಡು ಬರಬೇಕು ಅಂದ್ಬಿಟ್ಟು ನೋಡಿದೆ. ಸರಿ ಹೋಗಿದ್ದಿ, ಟ್ರೈನ್ಗಾದರೂ ಹೋಗೋಣ ಅಂದ್ಬಿಟ್ಟು ನೋಡಿದೆ. ಮತ್ತು ಇನ್ನೊಂದು ಪ್ರಾಬ್ಲಮ್ ಆಯಿತು. ಸರಿ, ಇನ್ನು ಸ್ವಲ್ಪ ದಿವಸ ಹೋಗೋಕ್ಕಾಗೋದಿಲ್ಲ, ನನಗೂ ಹೆಂಗಿದ್ರು ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ, ಅವ್ರಿಗೆ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂದ್ಬಿಟ್ಟು ಮತ್ತೆ ಮಾಡ್ತಾಯಿದ್ದೀನಿ. ನಾನು ಈ ವೀಕಲ್ಲಿ ಬುಧವಾರ ಅಥವಾ ಗುರುವಾರ, ಶುಕ್ರವಾರ ಈ ಥರ ಸೆಂಡ್ ಮಾಡಿ ನಿಮಗೆ ಕೊರಿ ಕೊರಿಯರಲ್ಲಿ ಕಳಿಸ್ತೀನಿ. ಒಂದು ಸ್ವಲ್ಪ ಸ್ವಲ್ಪ, ಅಷ್ಟೊಂದು ಜನ ಏನು ನನ್ನ ಕೇಳೂ ಇಲ್ಲ, ಏಳು ಜನ ಕೇಳಿದ್ದಾರೆ, ತೊಂದರೆ ಇಲ್ಲ. ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಕೊಡ್ಬೋದು, ಒಂದು ಪ್ಯಾಕೆಟ್ ಆದರೂ ಕೊಡ್ಬೋದು. ಜಾಸ್ತಿ ಜನ ಕೇಳಿದರೆ ಒಂದು ಸ್ವಲ್ಪ ಸ್ವಲ್ಪ ಕೊಡಬೇಕಾಗಿ ಬರು ಬರ್ ಬರ್ತಾ ಇತ್ತು ಅಂದ್ಕೊಂಡೆ. ನಾನು ಹೋಗೋಷ್ಟೊತ್ತಿಗೆ ಎಷ್ಟು ಜನ ಕೇಳ್ತಾರೋ ನನಗೆ ಗೊತ್ತಿಲ್ಲ. ಮತ್ತು ನನಗೆ ದುಡ್ಡು ಬೇಡ, ನಾನು ರಾಯರು ನನಗೆ ಕೊಡೋಕೆ ಕೇಳಿದ್ದಾರೆ ಅಂದ್ಕೊಂಡು ನನ್ನ ಮನಸ್ಸಲ್ಲಿದೆ, ನಾನು ಕೊಡ್ತೀನಿ. ಈವಾಗಲೇ ಅಲ್ಲ, ನೀವು ಯಾವಾಗ ಬೇಕಾದರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಮಂತ್ರಾಲಯಕ್ಕೆ ಹೋದಾಗ ತೆಗೆದುಕೊಂಡು ಬಂದು ನನ್ನ ಸ ಒಂದು ಚಿಕ್ಕ ಅಳಿಲು ಸೇವೆ ಅಂದ್ಕೊಂಡು ಮಾಡ್ತೀನಿ, ಕಳಿಸ್ತೀನಿ. ತುಂಬ ಜನಕ್ಕೆ ರೀಚ್ ಆದರೆ ಆವಾಗ ಕಷ್ಟ ಆಗ್ಬೋದು. ರಾಯರೇನಾದರೂ ನನಗೆ ಶಕ್ತಿ ಕೊಟ್ಟರೆ ಆವಾಗ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಮಾಡ್ತೀನಿ. ಇದು ಕೆಲವು ಜನಕ್ಕೆ ಸಿಕ್ಕೋದೇ ಇಲ್ಲ ಅಂತಾರೆ, ನನಗೆ ಗೊತ್ತಿಲ್ಲ, ಆ ಥರ ಏನೂ ಇಲ್ಲ. ಅಲ್ಲಿ ರಾಯರು ಪೂಜೆ ಮಾಡಿರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋದರೆ ಕೊಡ್ತಾರೆ. ಅಲ್ಲಿ ಸುಮಾರು ಮನೆಗಳಲ್ಲಿ ಇದೆ. ಮತ್ತು ರಾಯರದು ಪಾದುಕೆ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ ಒಂದು ಒಬ್ಬರ ಮನೆಯಲ್ಲಿ, ಅವ್ರ ಮನೆಯಲ್ಲಿ ಈ ಮೃತ್ತಿಕ ಪ್ರಸಾದ ಕೊಡ್ತಾರೆ. ನೀವು ರಾಯರ ಗುಡಿಗೆ ಹೋದರೆ ಅಲ್ಲಿ ವೆಂಕಟರಮಣ ಸ್ವಾಮಿ ಟೆಂಪಲ್ ಎಲ್ಲಿದೆ ಅಂತ ಕೇಳಿದ್ರೆ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ. ನೀವು ಅಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಕೆಲವು ಜನ ಹೇಳ್ತಾರೆ ಇದೆಲ್ರಿಗೂ ಸಿಗೋದಿಲ್ಲ ಅಂತ. ಅದೇನೋ ನಾವೇನು ಪುಣ್ಯ ಮಾಡಿದ್ದೀವೋ ಏನೋ ನಮ್ಗೆ ಗೊತ್ತಿಲ್ಲ, ಬಟ್ ನಮಗೆ ಸಿಕ್ಕಿದೆ. ನೋಡಿ, ಬೇಕಾದವರು ಅಲ್ಲಿಗೆ ಹೋಗಿ ದೇವಸ್ಥಾನದಲ್ಲಿ ಕೇಳಿ, ಅರ್ಚಕರೇ ಅವರು ಕಳಿಸ್ತಾರೆ ಅವ್ರ ಮನೆಗೆ, ಈ ಮೃತ್ತಿಕ ಮಣ್ಣಿರೋ ಅವ್ರ ಮನೆಗೆ. ಅವ್ರ ಮನೇಲಿ ಹೋಗಿ ಈಸ್ಕೊಳ್ಳಿ, ಅವರೆಲ್ಲ ಇನ್ಫಾರ್ಮೇಷನ್ನು ಹೇಳ್ತಾರೆ ಯಾವ ಥರ ಆಚರಣೆ ಮಾಡಬೇಕು ಅಂತ. ಆ ಥರ ಫಾಲೋ ಮಾಡ್ಕೊಳ್ಳಿ ಅಷ್ಟೇ. ಅವ್ರು ಯಾವ ರೀತಿ ಫಾಲೋ ಮಾಡೋಕ್ಕೆ ಹೇಳ್ತಾರೋ ಆ ರೀತಿ ಫಾಲೋ ಮಾಡಿ. ನಾನು ಅಲ್ಲಿಗೆ ಹೋದಾಗ ನಾನು ಕೈಯಲ್ಲಾದಷ್ಟು ನಾನು ವಿಡಿಯೋ ಮಾಡ್ತೀನಿ. ಅವ್ರು ವಿಡಿಯೋ ಮುಂದೆ ಬಂದು ಹೇಳೋಕ್ಕೆ ಹೇಳಿದ್ರೆ ಆ ಇನ್ಫಾರ್ಮೇಷನ್ನು ನಿಮಗೆ ತಲುಪಿಸ್ತೀನಿ. ಓಕೆ, ಯಾರಿಗಿಷ್ಟ ಆಗಿರೋದೆಯೋ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಏನಾದರೂ ಬೇಕಾದರೂ ನನ್ನ ವಾಟ್ಸಪ್ಪಲ್ಲಿ ಹಾಕಿ. ನಿಮಗೆ ಇನ್ನೂ ಏನಾದರೂ ಬೇಕಿದ್ದರೆ, ಅಂದರೆ ಪ್ರಸಾದ.
ಪರಿಮಳ ಪ್ರಸಾದ, ಆ ಥರ ಅಕ್ಷತೆ ಕಾಳು ಅದೆಲ್ಲ ಬೇಕು. ನಾನು ಹೋಗಿ ನೋಡ್ತೀನಿ. ಅಕ್ಷತೆ ಕಾಳು ಗುರುಗಳು ಯಾವಾಗಲೂ ಕೊಡೋದಿಲ್ಲ, ಒಂದೊಂದು ಸತಿ ಕೊಡ್ತಾರೆ, ಒಂದೊಂದು ಸತಿ ಕೊಡೋಲ್ಲ. ಕೊಟ್ಟರೆ ಅದನ್ನೂ ನಿಮಗೆ ತಲುಪಿಸ್ತೀನಿ, ಒಂದು ಸ್ವಲ್ಪ ಸ್ವಲ್ಪ ತಲುಪಿಸ್ತೀನಿ. ಮೃತಿಕ ಮಣ್ಣು ಮತ್ತು ಅಕ್ಷತೆ ಕಾಳು ಎರಡನ್ನೂ ತಲುಪಿಸ್ತೀನಿ. ನಂಬರ್ ಇನ್ನೊಂದು ಸತಿ ಹೇಳ್ತೀನಿ, eight seven nine two three zero eight seven four two. ಆವಾಗಲೇ ಹೇಳಿದ್ನಾ? ಇನ್ನೊಂದು ಸತಿ ಹೇಳ್ತೀನಿ, ಎಂಟು ಏಳು ಒಂಬತ್ತು ಎರಡು ಮೂರು ಸೊನ್ನೆ ಎಂಟು ಏಳು ನಾಲ್ಕು ಎರಡು. ನಾನು ನಿಮಗೋಸ್ಕರನೇ ಇದು ಏರ್ಟೆಲ್ ಆಫೀಸ್ಗೆ ಹೋಗಿ ಹೊಸದಾಗಿ ಸಿಮ್ ಇಸ್ಕೊಂಬಂದು ಕೊಡ್ತಾಯಿದ್ದೀನಿ. ನನ್ನ ಮಾಮೂಲಿ ಸಿಮ್ ಆದರೆ ಅದು ಕೊಟ್ಟರೆ ಕೆಲವು ಜನ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಬರೀ ಮೆಸೇಜ್ಗಳು ಮಾತ್ರ ಈ ಥರ ಕೊಡ್ತಾಯಿದ್ದೀವಿ. ಯಾಕಂದರೆ ಇದು ಸೋಷಿಯಲ್ ಮೀಡಿಯಾಕ್ಕೆ ಕೊಡ್ತಾಯಿದ್ದೀವಲ್ವ, ತುಂಬ ಜನಕ್ಕೆ ತಲುಪಿಬಿಡುತ್ತೆ. ಅದಕ್ಕೋಸ್ಕರ ಬರೆದು ಒಂದು ಸತಿ ತೋರಿಸ್ಬಿಡ್ತೀನಿ. ಇಲ್ಲಿ ತೋರಿಸಿದ್ರೂ ಉಲ್ಟಾ ತೋರಿಸ್ತಾ ಇದೆ ನಂಬರು. ನಾನು ಹೇಳಿದ್ದೀನಲ್ವ, ಅದಕ್ಕೆ ಮೆಸೇಜ್ ಮಾಡಿಬಿಡಿ. Eight seven nine two three zero eight seven four two, ಎಂಟು ಏಳು ಒಂಬತ್ತು ಎರಡು ಮೂರು ಸೊನ್ನೆ ಎಂಟು ಏಳು ನಾಲ್ಕು ಎರಡು. ಇದು ಈ ನಂಬರ್ಗೆ ಮೆಸೇಜ್ ಮಾಡಿ.